ಎಸ್ಎನ್ನು ಡಿಕೆ ಕನಸಿಗೆ ಸಾಕಷ್ಟು ವಿಘ್ನಗಳು ಎದುರಾಗ್ತಾ ಇದೆ. ಇನ್ನು ಅಧಿಕಾರಕ್ಕಾಗಿ ದೈವ ಸನ್ನಿಧಿಯಲ್ಲಿ DCM dk shivakumar ಅವರು ಸಂಕಲ್ಪವನ್ನ ಮಾಡ್ತಾ ಇದ್ದಾರೆ. ಇತ್ತ ಯತೀಂದ್ರರಿಂದ ahinda ನಾಯಕತ್ವದ ಸಂದೇಶವನ್ನ ರವಾನೆ ಮಾಡಲಾಗ್ತಿದೆ. ಅಧಿಕಾರಕ್ಕಾಗಿ ದೈವ ಸನ್ನಿಧಿಯಲ್ಲಿ ಡಿಸಿಎಂ dkshi sankalpa ಮಾಡಿದ್ದಾರೆ. ಇತ್ತ ಯತೀಂದ್ರರಿಂದ ahinda ನಾಯಕತ್ವದ ಸಂದೇಶವನ್ನ ರವಾನೆ ಮಾಡಲಾಗಿದೆ. ರಾಜ್ಯ ರಾಜಕಾರಣದ ದಿಕ್ಕನ್ನ ಬದಲಿಸುತ್ತಾ ಯತೀಂದ್ರ ಹೇಳಿಕೆ. ಹಾಗಾದ್ರೆ ನವೆಂಬರ್ ಕ್ರಾಂತಿ ಚರ್ಚೆಯ ವೇಳೆಯೇ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಉತ್ತರಾಧಿಕಾರಿಯ ದಾಳ ಉರುಳಿಸಿದ ಸಿಎಂ ಪುತ್ರ ಯತೀಂದ್ರ. ಅಧಿಕಾರಕ್ಕಾಗಿ ದೈವ ಸನ್ನಿಧಿಯಲ್ಲಿ ಡಿಸಿಎಂ ಡಿಕೆಶಿ ಅವರು ಸಂಕಲ್ಪವನ್ನ ಮಾಡ್ತಾ ಇದ್ದಾರೆ. ಇತ್ತ ಯತೀಂದ್ರರಿಂದ ahinda ನಾಯಕತ್ವದ ಸಂದೇಶವನ್ನ ರವಾನೆ ಮಾಡಲಾಗಿದೆ. ರಾಜ್ಯ ರಾಜಕಾರಣದ ದಿಕ್ಕನ್ನ ಬದಲಿಸುತ್ತಾ ಯತೀಂದ್ರ ಕೊಟ್ಟಂತಹ ಹೇಳಿಕೆ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ನವೆಂಬರ್ ಕ್ರಾಂತಿಯ ಚರ್ಚೆಯ ವೇಳೆಗೆ ಹೊಸ ಬಾಂಬನ್ನ ಸಿಡಿಸಿದ್ದಾರೆ. ಉತ್ತರಾಧಿಕಾರಿಯ ದಾಳವನ್ನ ಉರುಳಿಸಿದ ಸಿಎಂ ಪುತ್ರ. ಅಧಿಕಾರಕ್ಕಾಗಿ ಒಂದು ಕಡೆ ಡಿಸಿಎಂ dk shivakumar ಅವರು ದೇವರ ಮೊರೆ ಹೋಗ್ತಿದ್ದಾರೆ, ಸಂಕಲ್ಪವನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ yathindra siddaramaiah ಅವರು ಸದ್ಯಕ್ಕೆ ಕೆಲವೊಂದಿಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ನವೆಂಬರ್ ಕ್ರಾಂತಿಯ ಚರ್ಚೆಯ ವೇಳೆಯಲ್ಲಿ ಈ ಒಂದು ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಉತ್ತರಾಧಿಕಾರಿಯ ದಾಳವನ್ನ ಸಿಎಂ ಪುತ್ರ ಉರುಳಿಸಿದ್ದಾರೆ. ಯಾಕೆಂತಂದ್ರೆ ಈ ಒಂದು ಪವರ್ ಶೇರಿಂಗ್ ವಿಚಾರ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿದೆ. ಈ ಒಂದು ವಿಚಾರದ ಕುರಿತು ಸಾಕಷ್ಟು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಕೇವಲ ಕಾಂಗ್ರೆಸ್ನಲ್ಲಿ ಮಾತ್ರ ಈ ಒಂದು ವಿಚಾರ ಚರ್ಚೆ ಆಗ್ತಾ ಇಲ್ಲ, ಬಿಜೆಪಿಯಲ್ಲೂ ಕೂಡ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಆಗಿದೆ ಎಂಬ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ನವೆಂಬರ್ ಕ್ರಾಂತಿ ಆಗುತ್ತೆ, ಕಾಂಗ್ರೆಸ್ನಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಮುಖ್ಯವಾಗಿ ಸಂಪುಟ ಪುನರ್ರಚನೆಯನ್ನ ಮಾಡಲಾಗತ್ತೆ, ಸಿದ್ದು ಸಂಪುಟದಲ್ಲಿ ಒಂದು ಮೇಜರ್ ಸರ್ಜರಿಯನ್ನು ಕೂಡ ಮಾಡಲಾಗುತ್ತೆ ಎಂಬ ಮಾತು ಕೂಡ ಕೇಳಿ ಬರ್ತಾ ಇತ್ತು. ಅದರ ಜೊತೆಗೆ ಈ ಒಂದು ಪವರ್ ಶೇರಿಂಗ್ ವಿಚಾರವೂ ಕೂಡ ಬಹಳ ಚರ್ಚೆ ಆಗ್ತಾ ಇತ್ತು. ಅಧಿಕಾರ ಹಂಚಿಕೆ ಆಗಿದೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಸಿದ್ದು ಬಣದಿಂದ ahinda ನಾಯಕತ್ವದ ಉತ್ತರಾಧಿಕಾರಿ ದಾಳ, siddaramaiah ಬಳಿಕ ಯಾರು ಎಂಬ ಪ್ರಶ್ನೆಗೆ ಪುತ್ರನ ಉತ್ತರ. ಸತೀಶ್ ಜಾರಕಿಹೊಳಿ ಹೆಸರನ್ನ ಮುಂದಿಟ್ಟ ಎಂಎಲ್ಸಿ ಯತೀಂದ್ರ. ಈ ಮೂಲಕ ahinda ಸಮುದಾಯ ಒಗ್ಗೂಡಿಸಲು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸಿದ್ದು ಬಣದಿಂದ ahinda ನಾಯಕತ್ವ ಉತ್ತರಾಧಿಕಾರಿ ದಾಳವನ್ನ ಉರುಳಿಸಲಾಗಿದೆ. siddaramaiah ಬಳಿಕ ಯಾರು ಎಂಬ ಪ್ರಶ್ನೆಗೆ ಪುತ್ರ ಯತೀಂದ್ರ ಅವರು ಉತ್ತರ ಕೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ ಹೆಸರನ್ನ ಮುಂದಿಟ್ಟು ಎಂಎಲ್ಸಿ ಯತೀಂದ್ರ ಅವರು ahinda ಸಮುದಾಯವನ್ನ ಒಗ್ಗೂಡಿಸಲು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಒಂದು ಕಡೆ ನವೆಂಬರ್ ಕ್ರಾಂತಿಯ ಕುರಿತು ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಮತ್ತೊಂದು ಕಡೆ cm siddaramaiah ಅವರ ಪುತ್ರ ಯತೀಂದ್ರ ಅವರು ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಇದರ ಜೊತೆಗೆ ahinda ಸಮುದಾಯವನ್ನ ಒಗ್ಗೂಡಿಸಲು ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸಿದ್ದು ಬಣದಿಂದ ಈಗ ahinda ನಾಯಕತ್ವದ ಉತ್ತರಾಧಿಕಾರಿ ದಾಳವನ್ನು ಕೂಡ ಉರುಳಿಸಲಾಗಿದೆ. ಜೊತೆಗೆ siddaramaiah ಬಳಿಕ ಯಾರು ಸಿಎಂ ಆಗ್ಬೇಕು ಎಂಬ ಪ್ರಶ್ನೆಗೆ ಈಗ cm siddaramaiah ಅವರ ಪುತ್ರ ಯತೀಂದ್ರ ಅವರೇನಿದ್ದಾರೆ ಅವರೇ ಉತ್ತರವನ್ನ ಕೊಟ್ಟಿದ್ದಾರೆ.
ಸತೀಶ್ ಜಾರಕಿಹೊಳಿ ಹೆಸರನ್ನ ಮುಂದಿಟ್ಟಿದ್ದಾರೆ MLC Yathindra ಅವರು. ಹಾಗಾಗಿ ಈ ಒಂದು ವಿಚಾರ ಸಾಕಷ್ಟು ಚರ್ಚೆಗೂ ಕೂಡ ಈಗ ಗ್ರಾಸ ಆಗ್ತಾ ಇದೆ. ಈ ಮೂಲಕ ಏನಾದ್ರೂ ahinda ಸಮುದಾಯ ಒಗ್ಗೂಡಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇನ್ನು ಕಾಂಗ್ರೆಸ್ನಲ್ಲಿ ನಿಮಗೂ ಕೂಡ ಗೊತ್ತಿದೆ, ಒಂದು cm siddaramaiah ಬಣ ಇದೆ, ಮತ್ತೊಂದು ಕಡೆ DCM dk shivakumar ಅವರ ಬಣ ಇದೆ. ಒಂದು ಕಡೆ cm siddaramaiah ಆಪ್ತರು cm siddaramaiah ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡ್ತಾರೆ, ಮತ್ತೊಂದು ಕಡೆ DCM dk shivakumar ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡ್ತಾರೆ. DK ಶಿವಕುಮಾರ್ಗೆ ಕೌಂಟರ್ ಆಗಿ ಹೊಸ ನಾಯಕತ್ವದ ದಾಳವನ್ನ ಉರುಳಿಸಿದ್ದಾರೆ. DCM dk shivakumar ಹೆಣೆಯಲು ತಂತ್ರಗಾರಿಕೆ ನಡೀತಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ದೈವ ಸಂಕಲ್ಪ, ಹೈಕಮಾಂಡ್ ಅನುಗ್ರಹದ ಮೇಲೆ ಡಿಕೆ ನಂಬಿಕೆ ಇದೆ. ಹೊಸ ಕಿಡಿ ಹೊತ್ತಿಸಿದ ಡಾಕ್ಟರ್ yathindra siddaramaiah ಮಾತು. ಡಿಕೆಶಿಗೆ ಪರ್ಯಾಯವಾಗಿ ಸ್ಪರ್ಧೆ ಒಡ್ಡಲು ಹೊಸ ನಾಯಕತ್ವ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. DCM DK ಶಿವಕುಮಾರನ್ನ ಹೆಣೆಯಲು ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ದೈವ ಸಂಕಲ್ಪ ಒಂದು ಕಡೆ ಆದ್ರೆ ಜೊತೆಗೆ ಹೈಕಮಾಂಡ್ ಅನುಗ್ರಹದ ಮೇಲೆ ಡಿಕೆ ನಂಬಿಕೆಯನ್ನ ಇಟ್ಟಿದ್ದಾರೆ. ಹೊಸ ಕಿಡಿಯನ್ನ ಹೊತ್ತಿಸಿದ್ದಾರೆ ಈಗ ಡಾಕ್ಟರ್ yathindra siddaramaiah ಅವರು. ಡಿಕೆಶಿಗೆ ಪರ್ಯಾಯವಾಗಿ ಸ್ಪರ್ಧೆಯನ್ನ ಒಡ್ಡಲು ಹೊಸ ನಾಯಕತ್ವದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಸಿಎಂ ರೇಸ್ನಲ್ಲಿ ನೀವೊಬ್ಬರೇ ಇಲ್ಲ, ಸಾಕಷ್ಟು ಆಕಾಂಕ್ಷಿಗಳಿದ್ದಾರೆ. ಇನ್ನು ನಮ್ಮ ಸಮುದಾಯವನ್ನು ಕೂಡ ಒಗ್ಗೂಡಿಸಲು ನಾವು ಕೂಡ ಮುಂದೆ ಇದ್ದೀವಿ ಎಂಬ ಸಂದೇಶವನ್ನ ರವಾನೆ ಮಾಡಿದ್ರೆ ಈ ಮೂಲಕ ಎಂಬ ಪ್ರಶ್ನೆ ಕೂಡ ಸದ್ಯಕ್ಕೆ ಮೂಡ್ತಾ ಇದೆ. ಇನ್ನು ahinda ಸಮುದಾಯ ಒಗ್ಗೂಡಿಸೋದಕ್ಕೆ ಈಗ MLC Yathindra ಅವರು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಒಂದು ಸಂದರ್ಭದಲ್ಲಿ ಒಂದು ಪ್ರಶ್ನೆ ಬರುತ್ತೆ, cm siddaramaiah ಆದ ನಂತರ ಸಿಎಂ ಯಾರಾಗಬೇಕು ಎಂಬ ಪ್ರಶ್ನೆಗೆ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ. ಇದು ಒಂದು ಕಡೆ DCM dk shivakumar ಅವರು ದೇವರ ಸಂಕಲ್ಪವನ್ನ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಅವ್ರಿಗೂ ಕೂಡ ಆಸೆ ಇದೆ, ನಾನು ಸಿಎಂ ಆಗ್ಬೇಕು ಎನ್ನುವ ಕನಸನ್ನ ಇಟ್ಕೊಂಡಿದ್ದಾರೆ. ಹಾಗಾಗಿ ಸಾಕಷ್ಟು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ಪವರ್ ಶೇರಿಂಗ್ ವಿಚಾರ ಸಂಬಂಧಪಟ್ಟಂತೆ ಈಗ ಕಾಂಗ್ರೆಸ್ನಲ್ಲೇ ಚರ್ಚೆ ಆಗ್ತದೆ. ಹೌದು, ಈ ಒಂದು ಪವರ್ ಶೇರಿಂಗ್ ವಿಚಾರವಾಗಿ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಚರ್ಚೆ ಆಗಿದೆ ಅಂತ ಸ್ವಪಕ್ಷದ ನಾಯಕರ ಹೇಳಿಕೆಯನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಸದ್ಯಕ್ಕೆ ಈ ಒಂದು ವಿಚಾರವಾಗಿ ಯಾರು ಕೂಡ ಮಾತನಾಡಬಾರ್ದು ಅಂತ ಹೈಕಮಾಂಡ್ ಸೂಚನೆ ಕೂಡ ಕೊಟ್ಟಿತ್ತು. ಆದ್ರೆ ಈಗ ಸದ್ಯಕ್ಕೆ yathindra siddaramaiah ಅವರು ಕೊಟ್ಟಿರುವಂತಹ ಹೇಳಿಕೆ ಬಹಳ ಚರ್ಚೆಗೂ ಕೂಡ ಗ್ರಾಸ ಆಗಿದೆ. ಸಿಎಂ ರೇಸ್ನಲ್ಲಿ ಈಗ ಸತೀಶ್ ಜಾರಕಿಹೊಳಿ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ. 2.5 ವರ್ಷದ ಬಳಿಕ ಸಿಎಂ ಹುದ್ದೆಗೇರಲು ಡಿಕೆಶಿ ಕಸರತ್ತು. ನವೆಂಬರ್ ಕ್ರಾಂತಿಯ ಚರ್ಚೆಯ ನಡುವೆ ಮಹತ್ವ ಪಡೆದ ಹೇಳಿಕೆ. ಕ್ರಾಂತಿಯ ಕಿಡಿ ಹೊತ್ತಿದ್ರೆ ತಮ್ಮ ನಡೆ ಏನಿರಬೇಕು ಅಂತ ಚರ್ಚೆ. ಪ್ರತ್ಯೇಕ ಸಭೆಗಳ ಮೂಲಕ ahinda ನಾಯಕರು ಸ್ಟ್ರಾಟಜಿ ರೆಡಿ ಮಾಡಿದ್ದಾರೆ. siddaramaiah ಹೊರತುಪಡಿಸಿದ ರಾಜಕಾರಣದ ಬಗ್ಗೆ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಪ್ಲಾನ್ ಪ್ರಕಾರ ದಲಿತ ಸಿಎಂ ಬೇಡಿಕೆಯನ್ನ ಮುಂದಿಡುವ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಹೆಸರನ್ನು ಕೂಡ ಯತೀಂದ್ರ ಅವರು ಸದ್ಯಕ್ಕೆ ಮುನ್ನೆಲೆಗೆ ಬಂದಿದೆ.
2.5 ವರ್ಷದ ಬಳಿಕ ಸಿಎಂ ಹುದ್ದೆಗೇರಲು ಡಿಕೆಶಿ ಅವರು ಬಹಳ ಕಸರತ್ತನ್ನ ಮಾಡ್ತಾ ಇದ್ದಾರೆ. ನವೆಂಬರ್ ಕ್ರಾಂತಿಯ ಚರ್ಚೆಯ ನಡುವೆ ಮಹತ್ವವನ್ನ ಪಡೆದಿದೆ ಯತೀಂದ್ರ ಅವರ ಹೇಳಿಕೆ. ಕ್ರಾಂತಿಯ ಕಿಡಿಯನ್ನ ಹೊತ್ತಿದ್ರೆ ನಮ್ಮ ನಡೆ ಏನಿರಬೇಕು ಎಂಬ ಬಗ್ಗೆ ಚರ್ಚೆ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಪ್ರತ್ಯೇಕ ಸಭೆಗಳ ಮೂಲಕ ahinda ನಾಯಕರು ಕೆಲವೊಂದಿಷ್ಟು ಪ್ಲಾನ್ ಅನ್ನ ರೆಡಿ ಮಾಡಿಕೊಂಡಿದ್ದಾರೆ. ಇದರ ಜೊತೆಗೆ siddaramaiahವನ್ನ ಹೊರತುಪಡಿಸಿ ರಾಜಕಾರಣದ ಬಗ್ಗೆ ಏನ್ ಮಾಡಬೇಕು ಅದೆಲ್ಲದರ ಬಗ್ಗೆಯೂ ಕೂಡ ಪ್ಲಾನ್ ಅನ್ನ ರೆಡಿ ಮಾಡ್ಕೊಂಡಂತೆ ಕಾಣ್ತಾ ಇದೆ. ಒಂದು ಕಡೆ ನೀವು ಗಮನಿಸಬಹುದು, cm siddaramaiah ಅವರನ್ನ ಹೊರತುಪಡಿಸಿ ನೋಡೋದಾದ್ರೆ DCM dk shivakumar ಅವರು ಕೂಡ ನಾನು ಕೂಡ ಸಿಎಂ ಆಗ್ಲೇಬೇಕು ಎಂಬ ಕನಸನ್ನ ಹೊತ್ಕೊಂಡಿದ್ದಾರೆ. ಹಾಗಾಗಿ ಅವರಿಗೆ ಸಾಕಷ್ಟು ಶಾಸಕರು ಕೂಡ ಬೆಂಬಲವನ್ನ ಸೂಚಿಸಿದ್ರು. ಅವ್ರದ್ದೊಂದು ಬಣ ಇದೆ, ಈಗ cm siddaramaiah ಅವರ ಬಣ ಕೂಡ ಇದೆ. ಇಬ್ಬರ ನಡುವೆ ಕೂಡ ಕಿತ್ತಾಟ ಎಲ್ಲವೂ ಕೂಡ ಜೋರಾಗಿ ನಡೀತಾ ಇತ್ತು. ಆದ್ರೆ ಈ ಒಂದು ಸಿಎಂ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ್ಲಿಂದಲೂ ಕೂಡ DCM dk shivakumar ಅವರು ಎಲ್ಲೂ ಕೂಡ ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿರ್ಲಿಲ್ಲ, ಸೈಲೆಂಟ್ ಆಗಿದ್ರು, ಆ ಒಂದು ನಿಗೂಢ ನಡೆಯನ್ನ ಅನುಸರಿಸ್ತಾ ಇದ್ರು. ಆದ್ರೆ ಈಗ yathindra siddaramaiah ಕೊಟ್ಟಿರುವಂತಹ ಹೇಳಿಕೆ ಏನಿದೆ ಅದು ಭಾರಿ ಚರ್ಚೆಗೂ ಕೂಡ ಗ್ರಾಸ ಆಗ್ತಾ ಇದೆ. ಹಾಗಾದ್ರೆ ಏನ್ ಆಗ್ತಾ ಇದೆ ಕಾಂಗ್ರೆಸ್ನಲ್ಲಿ ಅನ್ನೋದು ಈಗ ಸದ್ಯಕ್ಕೆ ಮೂಡಿರುವಂತಹ ಪ್ರಶ್ನೆ. ಈ ಒಂದು ಪವರ್ ಶೇರಿಂಗ್ ವಿಚಾರವೇ ನಡೀತಾ ಇದೆ, ಬೇರೆ ಅಥವಾ ಕೆಲವೊಂದಿಷ್ಟು ಅಭಿವೃದ್ಧಿ ಕಾರ್ಯಗಳಾಗಿಲ್ಲ ಅಂತ ಆಕ್ರೋಶವನ್ನ ಶಾಸಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಒಂದು ಪವರ್ ಶೇರಿಂಗ್ ವಿಚಾರ ಸದ್ಯಕ್ಕೆ ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೆ ಅಂತ ನೋಡ್ಬೇಕಾಗತ್ತೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ ಕುಕ್ವಾಡ. ದೀಪಾ ಕುಕ್ವಾಡ, ಕಾಂಗ್ರೆಸ್ನಲ್ಲಿ ಸದ್ಯಕ್ಕೆ ಏನ್ ಆಗ್ತಾ ಇದೆ, ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ದೀಪಾ?
ಸಾಹಿತ್ಯ, ನಿನ್ನೆ yathindra siddaramaiah ನೀಡಿದಂತಹ ಒಂದು ಹೇಳಿಕೆ ಈಗ ದೊಡ್ಡ ಸಂಚಲನವನ್ನ ಸ್ಪೆಷಲಿ ಕಾಂಗ್ರೆಸ್ ಪಕ್ಷದಲ್ಲಿ ಮೂಡಿಸಿರುವಂತಹದ್ದು. ಪ್ರಮುಖವಾಗಿ ಯಾವುದೇ ಕಾರಣಕ್ಕೂ ಕೂಡ ಸಿಎಂ ಅನ್ನುವಂತಹ ಸ್ಥಾನ ಅಥವಾ ಅಧಿಕಾರ ಹಂಚಿಕೆ ಬಂದಂತಹ ಸಮಯದಲ್ಲಿ dk shivakumar ಅವರಿಗೆ ಸಿಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ತೆರೆಮರೆಯ ಕಸರತ್ತುಗಳು ನಡೀತಾ ಇತ್ತು. ಆ ತೆರೆಮರೆಯ ಕಸರತ್ತುಗಳ ಮುಂದುವರೆದ ಭಾಗವೇ ನಿನ್ನೆ yathindra siddaramaiah ಅವರ ಹೇಳಿಕೆ ಅನ್ನುವಂತಹದ್ದು ಸದ್ಯ ಚರ್ಚೆಯಲ್ಲಿರುವಂತಹ ವಿಚಾರ. ಇದರ ಜೊತೆ ಜೊತೆಗೆ siddaramaiah ಅವರನ್ನ ಹೊರತುಪಡಿಸಿಯೂ ಕೂಡ ಅಧಿಕಾರ ಯಾವ ರೀತಿಯಾಗಿ ಇರಬೇಕು, ಈ ಒಂದು ಅಧಿಕಾರ ಹಂಚಿಕೆ ವಿಚಾರ ಯಾವ ರೀತಿಯಾಗಿ ನಡಿಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆಯನ್ನ ಮಾಡಿದ್ರು ದಲಿತ ಸಚಿವರುಗಳು. ಅದರಲ್ಲೂ ಪ್ರಮುಖವಾಗಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಮಹದೇವಪ್ಪ ಇತ್ತೀಚೆಗೆ ಸೇರಿ ಖಾಸಗಿ ಅಪಾರ್ಟ್ಮೆಂಟ್ ಒಂದರಲ್ಲಿ ನಡೆದಂತಹ ಸಭೆಯ ಮುಂದುವರೆದ ಭಾಗವ ಇದು ಅನ್ನುವಂತಹ ಪ್ರಶ್ನೆ ಕೂಡ ಇದೀಗ ಎದ್ದಿದೆ. ಯಾಕಂದ್ರೆ ಅಂದು ಚರ್ಚೆ ಮಾಡಿದಂತಹದ್ದು ಅಂದೇ ಸಂಜೆ cm siddaramaiah ಅವರು ಮೂರು ಜನನೂ ಕರೆಸ್ಕೊಂಡು ಮಾತನಾಡಿದಂತಹದ್ದೆಲ್ಲವೂ ಕೂಡ ಇದರ ಒಂದು ಮುಂದುವರೆದ ಭಾಗವಾಗಿತ್ತು ಅನ್ನುವಂತಹದ್ದು. ಇದರ ಜೊತೆ ಜೊತೆಗೆ ಈಗ ಒಂದು ಕಡೆ ದೇವರ ಸಂಕಲ್ಪವನ್ನ ಮಾಡ್ಕೊಳ್ತಿದ್ದಾರೆ dk shivakumar. ದೇವರ ಪ್ರಾರ್ಥನೆಗೆ ಯಾವತ್ತಿದ್ರೂ ಬೆಲೆ ಸಿಕ್ಕೇ ಸಿಗುತ್ತೆ ಅನ್ನುವಂತಹದನ್ನ ಮಾಡ್ತಿದ್ದಾರೆ. ಇಂತಹ ಹೊತ್ತಲ್ಲೇ ಈ ರೀತಿಯಾದಂತಹ ಒಂದು ಹೇಳಿಕೆ ಎಲ್ಲೋ ಒಂದ್ ಕಡೆ ಒಂದಿಷ್ಟು ಜನರನ್ನ ಡಿಸ್ಟರ್ಬ್ ಮಾಡಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಸದ್ಯಕ್ಕಂತೂ ಕಿಡಿ ಒತ್ತಿದೆ yathindra siddaramaiah ಅವರ ಹೇಳಿಕೆ. ಸತೀಶ್ ಜಾರಕಿಹೊಳಿ ಅವರು ಕೂಡ ಅದು ಅವರ ವೈಯಕ್ತಿಕ ಹೇಳಿಕೆ ಅಂತ ಹೇಳಿದ್ರು ಕೂಡ ಎಲ್ಲೋ ಒಂದು ಕಡೆ ಏನೋ ನಡೀತಿದೆ, ಈ ಒಂದು ಅಧಿಕಾರ ಹಂಚಿಕೆ ವಿಚಾರದಲ್ಲಿ dk shivakumar ಅವರಿಗೆ ಅದು ಸಿಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಏನಾದ್ರೂ ತಂತ್ರ ಹೂಡಲಾಗ್ತಿದ್ಯಾ ಅನ್ನುವಂತಹದ್ದು ಕೂಡ ಮೇಲ್ನೋಟಕ್ಕೆ ಎದ್ದಿರುವಂತಹ ಪ್ರಶ್ನೆ. ಸಾಹಿತ್ಯ.
ಓಕೆ, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ. ಸದ್ಯಕ್ಕೆ ಕೆಲವೊಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಕಡೆ ದೇವರ ಮೇಲೆ ಅಪಾರವಾದ ನಂಬಿಕೆಯನ್ನ DCM dk shivakumar ಅವರು ಇಟ್ಟಿದ್ದಾರೆ. ಇದರ ಜೊತೆಗೆ ನಾನು ಪಕ್ಷನಿಷ್ಠನಾಗಿದ್ದೇನೆ, ಹೈಕಮಾಂಡ್ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದೆ ಎಂಬ ಹೇಳಿಕೆಯನ್ನು ಕೂಡ ಪ್ರತಿ ಬಾರಿಯೂ ಕೂಡ ಕೊಡ್ತಾ ಬಂದಿದ್ದಾರೆ. ಹಾಗಾಗಿ ಈಗ ಸದ್ಯಕ್ಕೆ DCM dk shivakumar ಅವರ ನಡೆ ಏನು ಎಂಬುದು ಕೂಡ ಬಹಳ ಕುತೂಹಲಕಾರಿಯಾಗಿದೆ. ಹಾಗಾಗಿ ನೋಡ್ಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಅಂತ. ಈ ನವೆಂಬರ್ ಕ್ರಾಂತಿಯ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಆಗ್ತಿತ್ತು. ಏನಾದ್ರೂ ಈ ಒಂದು ಸಿಎಂ ಕುರ್ಚಿ ಬದಲಾವಣೆಯ ವಿಚಾರವಾಗಿ ಏನಾದ್ರೂ ಚರ್ಚೆ ಆಗ್ತಾ ಇದೆಯಾ, ಜೊತೆಗೆ ಏನಾದ್ರೂ ಸಂಪುಟ ಪುನರ್ರಚನೆ ಆಗತ್ತಾ ಅನ್ನೋದನ್ನ ನೋಡ್ಬೇಕಾಗತ್ತೆ. ಈಗಲ್ಲ 2028ಕ್ಕೆ ಸಿಎಂ ಸ್ಥಾನಕ್ಕೆ ಬೇಡಿಕೆ ಇಡ್ತೇನೆ, ಯತೀಂದ್ರ ನಾಯಕತ್ವ ಹೇಳಿಕೆಗೆ ಸತೀಶ್ ರಿಯಾಕ್ಟ್ ಮಾಡಿದ್ದಾರೆ. ಈಗಲ್ಲ 2028ಕ್ಕೆ ಸಿಎಂ ಸ್ಥಾನಕ್ಕೆ ಬೇಡಿಕೆ ಇಡ್ತೇನೆ, ಯತೀಂದ್ರ ನಾಯಕತ್ವ ಹೇಳಿಕೆಗೆ ಸತೀಶ್ ರಿಯಾಕ್ಟ್ ಮಾಡಿದ್ದಾರೆ. ಯತೀಂದ್ರ ವೈಯಕ್ತಿಕ ಹೇಳಿಕೆ, ಪಕ್ಷದ ನಿರ್ಧಾರ ಬಹಳ ಮುಖ್ಯ ಆಗತ್ತೆ. ಯಾರು ನಾಯಕ ಅಂತ ಶಾಸಕರು ನಿರ್ಧಾರ ಮಾಡಬೇಕು. ಡಿಸೆಂಬರ್ನಲ್ಲಿ ಕ್ರಾಂತಿ ನಮಗೆ ಗೊತ್ತೇ ಇಲ್ಲ ಅಂತ ಸತೀಶ್ ಅವರು ಹೇಳಿದ್ದಾರೆ. ಎಲ್ಲರನ್ನೂ ಜೊತೆಗೆ ಒಯ್ಯುವ ಪ್ರಯತ್ನ ಮಾಡ್ತಿದ್ದೇವೆ, ahinda ನಾಯಕತ್ವವೂ ಇಲ್ಲದೆ ಸಂಘಟನೆಯಾಗಲ್ಲ. ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. siddaramaiah ನವರ ನಂತರ ಪಕ್ಷ ನಡೆಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನೂ ಕಾದು ನೋಡೋಣ ಅಂತ ಸಾಹುಕಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಲ್ಲ 2028ಕ್ಕೆ ಸಿಎಂ ಸ್ಥಾನಕ್ಕೆ ಬೇಡಿಕೆ ಇಡ್ತೇನೆ ಎಂಬ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯತೀಂದ್ರ ನಾಯಕತ್ವ ಹೇಳಿಕೆಗೆ ಸತೀಶ್ ಸದ್ಯಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಯತೀಂದ್ರ ವೈಯಕ್ತಿಕ ಹೇಳಿಕೆ, ಪಕ್ಷದ ನಿರ್ಧಾರ ಬಹಳ ಮುಖ್ಯ ಆಗತ್ತೆ. ಯಾರು ನಾಯಕ ಅಂತ ಶಾಸಕರು ನಿರ್ಧಾರ ಮಾಡಬೇಕು. ಡಿಸೆಂಬರ್ನಲ್ಲಿ ಕ್ರಾಂತಿಯ ವಿಚಾರ ನಮಗೆ ಗೊತ್ತಿಲ್ಲ ಅಂತ ಸತೀಶ್ ಅವರು ಹೇಳಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ ನೋಡೋಣ.
ahinda ನಾಯಕತ್ವವು ಇಲ್ಲದೆ ಸಂಘಟನೆ ಆಗಲ್ಲ ಅಂತ ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿರೋದು. ಯಾಕೆಂತಂದ್ರೆ ಮುಂದಿನ ಸಿಎಂ ಯಾರು ಎಂಬ ಪ್ರಶ್ನೆಗೆ cm siddaramaiah ಅವರ ಪುತ್ರ yathindra siddaramaiah ಅವರು ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ರಿಯಾಕ್ಟ್ ಅನ್ನ ಮಾಡಿದ್ದಾರೆ. ಈಗಲ್ಲ, 2028ಕ್ಕೆ ಸಿಎಂ ಸ್ಥಾನಕ್ಕೆ ನಾನು ಬೇಡಿಕೆ ಇಡ್ತೇನೆ, ಈಗ ಕುರ್ಚಿ ಖಾಲಿ ಇಲ್ಲ, ಹಾಗಾಗಿ 2028ಕ್ಕೆ ಸಿಎಂ ಸ್ಥಾನಕ್ಕೆ ನಾನು ಬೇಡಿಕೆ ಇಡ್ತೇನೆ. ಯತೀಂದ್ರ ವೈಯಕ್ತಿಕ ಹೇಳಿಕೆ, ಅದು ಪಕ್ಷದ ನಿರ್ಧಾರ ಆಗೋದಿಲ್ಲ. ಪಕ್ಷದ ನಿರ್ಧಾರ ಕೂಡ ಬಹಳ ಮುಖ್ಯ ಆಗತ್ತೆ. ಯಾರು ನಾಯಕ ಅಂತ ಶಾಸಕರು ನಿರ್ಧಾರವನ್ನ ಮಾಡಬೇಕು ಎಂಬ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಡಿಸೆಂಬರ್ನಲ್ಲಿ ಕ್ರಾಂತಿ ಎಂಬ ವಿಚಾರಕ್ಕೂ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಡಿಸೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ನಿಜನಾ ಅಂತ ಕೇಳಿದಂತಹ ಪ್ರಶ್ನೆಗೆ ಡಿಸೆಂಬರ್ ಕ್ರಾಂತಿ ನಮಗೆ ಗೊತ್ತೇ ಇಲ್ಲ ಅಂತ ಸತೀಶ್ ಅವರು ಹೇಳಿದ್ದಾರೆ. DK shivakumarಗೆ ಸಿಎಂ ಸ್ಥಾನ ತಪ್ಪಿಸುವುದಕ್ಕೆ ಯತ್ನ ಮಾಡ್ತಾ ಇದ್ದಾರೆ. ಚಿತ್ರದುರ್ಗದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಈ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸ್ಥಾನಕ್ಕೆ dk shivakumar ಟವಲ್ ಹಾಕಿದ್ರು. ಚಿತ್ರದುರ್ಗದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಈ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸ್ಥಾನಕ್ಕೆ dk shivakumar ಟವಲ್ ಹಾಕಿದ್ರು. ಸಿಎಂ siddaramaiah ನವರ ಗುಂಪಿನಿಂದ ತಂತ್ರಗಾರಿಕೆ ನಡೆದಿದೆ. ಡಿಸಿಎಂ ಡಿಕೆಶಿ ಯಾವತ್ತೂ ಸಿಎಂ ಆಗಬಾರ್ದು ಅಂತ ತಂತ್ರಗಾರಿಕೆಯನ್ನ ರೂಪಿಸ್ತಾ ಇದ್ದಾರೆ. ಗಂಗಾ ನದಿಯಲ್ಲಿ dk shivakumar ಮುಳುಗಿಸಿದಂತಾಯ್ತು. ಮುಖ್ಯಮಂತ್ರಿ ಸ್ಥಾನದ ಮೇಲೆ ಟವಲ್ ಹಾಕಿದ್ದ ಡಿಕೆಶಿಗೆ ಈಗ ಭಾರೀ ನಿರಾಸೆ ಆಗುತ್ತೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಹಳ ದಿನ ಇರಲ್ಲ. ಸದ್ಯಕ್ಕೆ ಆರ್ ಅಶೋಕ್ ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸ್ಥಾನಕ್ಕೆ dk shivakumar ಅವರು ಟವಲ್ ಹಾಕಿದ್ರು. ಸಿಎಂ siddaramaiah ನವರ ಗುಂಪಿನಿಂದ ಭಾರೀ ತಂತ್ರಗಾರಿಕೆ ಕೂಡ ನಡೀತಾ ಇದೆ. ಡಿಕೆಶಿ ವಿರುದ್ಧ ತಂತ್ರಗಾರಿಕೆಯನ್ನ ರೂಪಿಸ್ತಾ ಇದ್ದಾರೆ. ಇನ್ನು ಡಿಕೆಶಿ ಸಿಎಂ ಆಗೋದನ್ನ ತಪ್ಪಿಸೋದಕ್ಕೆ ಕೆಲವೊಂದಿಷ್ಟು ಪ್ಲಾನ್ ಅನ್ನು ಕೂಡ ಈಗ cm siddaramaiah ಅವರ ಬಣದವರು ಮಾಡ್ತಾ ಇದ್ದಾರೆ. ಇನ್ನು ಯತೀಂದ್ರ ಹೇಳಿಕೆ ಆಗಿರ್ಬೋದು, ಕಾಂಗ್ರೆಸ್ನಲ್ಲಿ ಈಗ ಭಾರೀ ಕಂಪನ ಆಗ್ತಾ ಇದೆ ಅಂತ ಸದ್ಯಕ್ಕೆ ಆರ್ ಅಶೋಕ್ ಅವರು, ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು dk shivakumar ಅವರು ಸಿಎಂ ಆಗ್ಲೇಬಾರ್ದು ಅಂತ ಅವರ ಪಕ್ಷದಲ್ಲಿ ಸಿಎಂ ಬಣದವರು ಪ್ಲಾನ್ ಮಾಡ್ತಿದ್ದಾರೆ ಎಂಬ ಹೇಳಿಕೆಯನ್ನ ವಿಪಕ್ಷ ನಾಯಕ ಆರ್ ಅಶೋಕ್ ಕೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ ನಾಯಕತ್ವದಲ್ಲಿ ನಡೆಯುತ್ತೇವೆ, ಎಂಎಲ್ಸಿ ಯತೀಂದ್ರ ಹೇಳಿಕೆಯ ಬಗ್ಗೆ ಪರಮೇಶ್ವರ್ ರಿಯಾಕ್ಟ್ ಮಾಡಿದ್ದಾರೆ. ಎಂಎಲ್ಸಿ ಯತೀಂದ್ರ ಸೈದ್ಧಾಂತಿಕವಾಗಿ ಹೇಳಿದ್ದಾರೆ. ಸತೀಶ್ ಜಾರಕಿಹೊಳಿ ನಾಯಕತ್ವದಲ್ಲಿ ನಡೆಯುತ್ತೇವೆ. ಎಂಎಲ್ಸಿ ಯತೀಂದ್ರ ಹೇಳಿಕೆಯ ಬಗ್ಗೆ ಪರಮೇಶ್ವರ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಎಂಎಲ್ಸಿ ಯತೀಂದ್ರ ಸೈದ್ಧಾಂತಿಕವಾಗಿ ಹೇಳಿದ್ದಾರೆ.
siddaramaiah ahinda ಪ್ರಾರಂಭಿಸಿದಾಗ ಪಾತ್ರ ವಹಿಸಿದ್ರು. ಸತೀಶ್ ಜಾರಕಿಹೊಳಿ ಅವರು ಪ್ರಮುಖ ಪಾತ್ರವನ್ನ ವಹಿಸಿದ್ರು. yathindra siddaramaiah leadership ಬಗ್ಗೆ ಮಾತಾಡಿಲ್ಲ. ಸಿಎಂ ರೇಸ್ನಲ್ಲಿ ಯಾರಿದ್ದರೂ ವರಿಷ್ಠರು ತೀರ್ಮಾನಿಸ್ತಾರೆ. ಸಿಎಂ ಯಾರಾಗ್ತಾರೆ ಅಂತ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಎಂಎಲ್ಸಿ ಯತೀಂದ್ರ ಹೇಳಿಕೆಯ ಬಗ್ಗೆ ಈಗ ಪರಮೇಶ್ವರ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಎಂಎಲ್ಸಿ ಯತೀಂದ್ರ ಸೈದ್ಧಾಂತಿಕವಾಗಿ ಹೇಳಿದ್ದಾರೆ, siddaramaiah ahinda ಪ್ರಾರಂಭಿಸಿದಾಗ ಅವರ ಜೊತೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಇದ್ರು, ಹಾಗಾಗಿ ಅವರ ಹೆಸರನ್ನ ಪ್ರಸ್ತಾಪ ಮಾಡಿರಬಹುದು ಅಷ್ಟೇ ಅಂತ ಎಂಎಲ್ಸಿ ಯತೀಂದ್ರ ಹೇಳಿಕೆಯ ಬಗ್ಗೆ ಪರಮೇಶ್ವರ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ ನೋಡೋಣ.
ಉತ್ತರಾಧಿಕಾರಿ ಅಂತ ಹೇಳಿದ್ದಾರೆ.
ahinda ಲೀಡ್ ಮಾಡ್ತಾರೆ ಅಂತ ಸರ್. siddaramaiah ಅವ್ರಿಗೆ ವಯಸ್ಸಾಯ್ತು, ಆ ನಂತರ ಅವ್ರು ಲೀಡ್ ಮಾಡ್ತಾರೆ.
ಅವರು ಸೈದ್ಧಾಂತಿಕವಾಗಿ ಹೇಳಿದ್ದಾರೆ.
ಅಲ್ಲ, ತಾವೇ
ಸೈದ್ಧಾಂತಿಕವಾಗಿ ಆ ದಾರಿಯಲ್ಲೇ ಹೋಗ್ತಾರೆ ಸತೀಶ್ ಜಾರಕಿಹೊಳಿ ಅವರು ಅಂತ ಹೇಳಿ.
ಮುಂದುವರಿಸಬೇಕು ಅಂತ.
ಯಾಕೆಂದರೆ ಅವ್ರ ಹಿಂದೆ ತಮಗೆ ಜ್ಞಾಪಕ ಇದೆಯಾ ಇಲ್ಲ ಗೊತ್ತಿಲ್ಲ, ahinda ಪ್ರಾರಂಭ ಮಾಡಿದಾಗ ಸತೀಶ್ ಜಾರಕಿಹೊಳಿ ಅವರು ಕೂಡ ಬಹಳ ಮುಖ್ಯವಾದ ಪಾತ್ರ ವಹಿಸಿದ್ರು. ಇದರ ಹಿನ್ನೆಲೆ ಮೇಲೆ ಅವರು ಹೇಳಿದ್ದಾರೆ, ಅದ್ರಲ್ಲಿ ತಪ್ಪೇನಿದೆ? ಅಲ್ಲ, ಉತ್ತರಾಧಿಕಾರಿ ಅಂತ ಹೇಳಿದ್ದಾರೆ.
ahinda ಲೀಡ್ ಮಾಡ್ತಾರೆ ಅಂತ ಸರ್. siddaramaiah ಅವ್ರಿಗೆ ವಯಸ್ಸಾಯ್ತು, ಆ ನಂತರ ಅವ್ರು ಲೀಡ್ ಮಾಡ್ತಾರೆ.
ಅವರು ಸೈದ್ಧಾಂತಿಕವಾಗಿ ಹೇಳಿದ್ದಾರೆ.
ಅಲ್ಲ, ತಾವೇ.
ಸೈದ್ಧಾಂತಿಕವಾಗಿ ಆ ದಾರಿಯಲ್ಲೇ ಹೋಗ್ತಾರೆ ಸತೀಶ್ ಜಾರಕಿಹೊಳಿ ಅವರು ಅಂತ ಹೇಳಿ.
ಮುಂದುವರಿಸಬೇಕು ಅಂತ.
ಯಾಕೆಂದರೆ ಅವ್ರ ಹಿಂದೆ ತಮಗೆ ಜ್ಞಾಪಕ ಇದೆಯಾ ಇಲ್ಲ ಗೊತ್ತಿಲ್ಲ, ahinda ಪ್ರಾರಂಭ ಮಾಡಿದಾಗ ಸತೀಶ್ ಜಾರಕಿಹೊಳಿ ಅವರು.
ಎಂಎಲ್ಸಿ ಯತೀಂದ್ರಗೆ ಡಿಕೆಶಿ ಬಣದಿಂದ ಕೌಂಟರ್ ನೀಡಲಾಗ್ತಾ ಇದೆ. ನಾಯಕತ್ವ ಬದಲಾವಣೆ ಹೈಕಮಾಂಡ್ ತೀರ್ಮಾನಿಸುತ್ತೆ. ಎಂಎಲ್ಸಿ ಯತೀಂದ್ರಗೆ ಡಿಕೆಶಿ ಬಣದಿಂದ ಈಗ ಕೌಂಟರ್ ನೀಡಲಾಗ್ತಾ ಇದೆ. ನಾಯಕತ್ವ ಬದಲಾವಣೆ ಹೈಕಮಾಂಡ್ ತೀರ್ಮಾನಿಸುತ್ತೆ. ಅಶ್ವವೇಗ ನ್ಯೂಸ್ಗೆ ಶಾಸಕ ಕುಣಿಗಲ್ ರಂಗನಾಥ್ ಪ್ರತಿಕ್ರಿಯೆ ನೀಡಿದ್ದಾರೆ. 2028ಕ್ಕೆ ಕಾಂಗ್ರೆಸ್ ಸರ್ಕಾರವೇ ಅಧಿಕಾರಕ್ಕೆ ಬರಬೇಕು. ಯತೀಂದ್ರ ನಾಯಕತ್ವ ಹೇಳಿಕೆಗೆ ನಾನು ಪ್ರತಿಕ್ರಿಯೆ ಕೊಡಲ್ಲ. ನಾನು ನನ್ನ ಕ್ಷೇತ್ರದ ಅಭಿವೃದ್ಧಿಗೆ ಮಾತ್ರ ಒತ್ತು ಕೊಡ್ತೇನೆ. ಯತೀಂದ್ರ ಬಗ್ಗೆ ಮಾತನಾಡಲು ನಾನು ತುಂಬಾ ಚಿಕ್ಕವನು. ಎಂಎಲ್ಸಿ ಯತೀಂದ್ರಗೆ ಡಿಕೆಶಿ ಬಣದಿಂದಲೂ ಕೂಡ ಈಗ ಕೌಂಟರ್ ನೀಡಲಾಗ್ತಾ ಇದೆ. ನಾಯಕತ್ವ ಬದಲಾವಣೆ ವಿಚಾರ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಅಶ್ವವೇಗ ನ್ಯೂಸ್ಗೆ ಶಾಸಕ ರಂಗನಾಥ್, ಕುಣಿಗಲ್ ಶಾಸಕರಿರುವಂತಹ ರಂಗನಾಥ್ ಏನಿದ್ದಾರೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋಣ.
siddaramaiah ಅವರ ಒಂದು ಮುಂದಿನ ಸ್ಥಾನವನ್ನ ತುಂಬುವಂತ ವ್ಯಕ್ತಿ ಇದ್ರೆ ಅದು ಸತೀಶ್ ಜಾರಕಿಹೊಳಿ ಎಂಬ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಯತೀಂದ್ರ ಅವರು, ಆ ಒಂದು ವಿಚಾರ ರಾಜ್ಯ ರಾಜಕಾರಣದಲ್ಲಿ ತುಂಬಾ ಒಂದು ಸ್ಫೋಟಕವಾಗಿ ಚರ್ಚೆ ಆಗ್ತಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಣಿಗಲ್ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ರಂಗನಾಥ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈ ರೀತಿ ಯತೀಂದ್ರ ಅವರು ಹೇಳಿಕೆ ಕೊಡ್ತಿರ್ತಕ್ಕಂಥ ಇದೇ ಮೊದಲನೇಲ್ಲ, ಹಿಂದೆ ಕೂಡ ಅನೇಕ ಹೇಳಿಕೆಗಳನ್ನ ಕೊಡ್ತಿದ್ರು. ಆದರೆ ಈ ಬಾರಿ ಹೇಳಿಕೆ ಕೊಟ್ಟಿರುವಂಥದ್ದು ಎಲ್ಲೊಂದ್ ಕಡೆ ಒಂದಷ್ಟು ಸಂಚಲನಕ್ಕೆ ಕಾರಣ ಆಗ್ತಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನನ್ನ ಅಭಿಪ್ರಾಯ 2028ಕ್ಕೆ ಕಾಂಗ್ರೆಸ್ಸು ಮತ್ತೊಮ್ಮೆ ಅಧಿಕಾರಕ್ಕೆ ಬಂದು ಏನಿವತ್ತು ಒಂದು ದಾಖಲೆ ಸೃಷ್ಟಿ ಮಾಡಿ ಬಡವರಿಗೆ ಸ್ಪಂದಿಸುವಂಥ ಒಂದು congress party ಹೆಮ್ಮರವಾಗಿ ಬೆಳಿಬೇಕು ಅನ್ನೋದು ಬಿಟ್ಟರೆ ಈ ವಿಚಾರದಲ್ಲ ನಾನು ಕಾಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ. ನೀವು ಯಾರ್ಯಾರು ಮಾತಾಡಿದ್ದಾರೆ, ಯಾರ್ಯಾರು ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ ಅವ್ರನ್ನೆಲ್ಲ ಅವ್ರನ್ನೇ ಹೋಗಿ ಕೇಳಬೇಕು ನೀವು.
ಒಂದು ಕಡೆ ಸತೀಶ್ ಜಾರಕಿಹೊಳಿ ಅವರು ಈ ಹೇಳಿಕೆ ಕೊಡೋಕ್ಕಿಂತ ಮುಂಚೆ ನಾನು 2033ಕ್ಕೆ ಟ್ರೈ ಮಾಡ್ತೀನಿ, ಈಗ ಸಿಎಂ ಸದ್ಯಕ್ಕೆ ನಾನು ಆಕಾಂಕ್ಷೆ ಅಲ್ಲ ಅಂತಿದ್ರು. ಆದ್ರೆ ಯಾವಾಗ ಯತೀಂದ್ರ ಈ ರೀತಿ ಹೇಳಿಕೆ ಕೊಡ್ತಾರೆ, ಮತ್ತೆ 2028ಕ್ಕೆ ನಾನೇ ಸಿಎಂ ಆಕಾಂಕ್ಷೆ ಅಂತ ಹೇಳ್ತಾರೆ.
<laughs> ನೀವು ಅವ್ರನ್ನೇ ಕೇಳಿ, ನಾನು ಇದ್ರ ಬಗ್ಗೆ ಎಲ್ಲ ಕಾಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ.
ಸರ್, ಒಂದು ಕಡೆ ನವೆಂಬರಲ್ಲಿ ದೊಡ್ಡ ಮಟ್ಟದ ಕ್ರಾಂತಿ ಆಗುತ್ತೆ, ಬಹುತೇಕ ಹಿರಿಯ ಸಚಿವರು ಆ ಸಚಿವ ಸಂಪುಟದಿಂದ ಹೊರ ಬರ್ತಾರೆ, ಒಂದಷ್ಟು ಹೊಸ ಮುಖಗಳಿಗೆ ಅವಕಾಶ ಸಿಗುತ್ತೆ ಅಂತ ಒಂದು ಕಡೆ ಮಾತುಗಳು ಕೇಳಿ ಬರ್ತಾ ಇದೆ. ಆಸ್ ಎ MLA ಆಗಿ ನಿಮ್ಮ ಒಂದು ಅಭಿಪ್ರಾಯ ಏನು ಸರ್ ಈ ಒಂದು ನವೆಂಬರ್ ಕ್ರಾಂತಿ ಬಗ್ಗೆ?
ಯಾವ ಕ್ರಾಂತಿನೂ ಇಲ್ಲ ಅಂತ ಹೇಳಿದ್ರಲ್ಲ, ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ರು, ಉಪಮುಖ್ಯಮಂತ್ರಿಗಳು ಹೇಳಿದ್ರು. ಸೊ ಹಾಗಾಗಿ ಅದ್ರ ಬಗ್ಗೆ ಎಲ್ಲ ನಾನು ಅಂದ್ಕೊಂಡಂಗೆ ನಿಮ್ಮ ಸಹಾಯ, ಮಾಧ್ಯಮದ ಸಹಾಯ ನನಗೆ ಬಡವ್ರ ಬಗ್ಗೆ ಯಾವ ರೀತಿ ಅವರ ಸಮಸ್ಯೆಗಳನ್ನು ನಿವಾರಣೆ ಮಾಡೋಂಥ ಒಂದು ದಿಕ್ಕಿನಲ್ಲಿ ನೀವು ನಿಮ್ಮ ಸಹಾಯ ಬೇಕು. ಇವತ್ತು ನಾನು MLA ಆಗಿದ್ದೀನಿ, ನೀವು ನಮ್ಮ ಆಫೀಸ್ ಬಂದಿದ್ದೀರಿ. ನಂದು ಏನಿದ್ರು ನಮ್ಮ ಕುಣಿಗಲ್ ತಾಲೂಕು ಇವತ್ತು ಭಾಳಷ್ಟು ಮಳೆಗಳಾಗ್ತಿದೆ, ಮನೆಗಳು ಬಿದ್ದೋಗ್ತವೆ. ಅದ್ರ ಬಗ್ಗೆ ನಾನು ಹೇಗಾದರೂ ಮಾಡಿ ಅವ್ರಿಗೆ ಯಾವ ರೀತಿ ನಾನು ಹೋಗಿ ನಿಂತ್ಕೊಂಡು ಸಹಾಯ ಮಾಡಬೇಕು ಅಂತ ಇದ್ದೀನಿ. ಇವತ್ತಿನ ದಿನ ಜನರಿಗೆ ಗ್ಯಾರಂಟಿ ಸ್ಕೀಮು ಎಲ್ಲರಿಗೂ ತಲುಪಿದೆಯಾ ಅಂತ ನೋಡಬೇಕಾಗಿದೆ. ಆರೋಗ್ಯ ದೃಷ್ಟಿಯಲ್ಲಿ ಭಾಳಷ್ಟು ಸಮಸ್ಯೆಗಳಿದೆ, ಅದನ್ನು ನಾನು ಸ್ಪಂದಿಸಬೇಕಾಗಿದೆ. ವಿದ್ಯಾಭ್ಯಾಸದ ವ್ಯವಸ್ಥೆಯಲ್ಲಿ ಭಾಳಷ್ಟು ಜನಕ್ಕೆ ಹಾಸ್ಟ್ಲು ಬೇಕಾಗಿದೆ, ಅದ್ರ ಬಗ್ಗೆ ಸ್ಪಂದಿಸಬೇಕಾಗಿದೆ. ಅದಕ್ಕೆ ಹೋರಾಟ ಮಾಡಿಕೊಂಡು ನಮ್ಮ ಜವಾಬ್ದಾರಿ ಕೊಟ್ಟಿರೋಂಥದ್ದನ್ನು ಪರಿಪೂರ್ಣತೆಯಲ್ಲಿ ಮಾಡಬೇಕೇ ಹೊರತು ಇದನ್ನೆಲ್ಲ ಹೇಳಿಕೆ ಕೊಡೋದು ನಾನು ಚಿಕ್ಕನಾಗ್ತೇನೆ, ನಾವು ಅದೆಲ್ಲಕ್ಕೂ ಹೈಕಮಾಂಡ್ ಇರುತ್ತೆ. ಸೊ ಹಾಗಾಗಿ ಮುಖ್ಯಮಂತ್ರಿ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿ ಸಾಹೇಬ್ರುಗಳು ಅವ್ರು ತೆಗೆದುಕೊಂಡಂಥ ನಿರ್ಧಾರಕ್ಕೆ ನಾವೆಲ್ಲ ಯಾವುದೇ ಕಾರಣಕ್ಕೂ ಇದಕ್ಕೆಲ್ಲ ರಿಯಾಕ್ಟ್ ಮಾಡಬಾರ್ದು.
ಒಂದು ಕಡೆ ಶಾಸಕರು ನೀವು ಸೇರಿದಂತೆ ಒಂದಷ್ಟು ಶಾಸಕರು ತಮ್ಮ ತಮ್ಮ ಒಂದು ಕ್ಷೇತ್ರದ ಅಭಿವೃದ್ಧಿ ವಿಚಾರವಾಗಿ ಗಮನ ಹರಿಸ್ತಾ ಇದ್ದೀರಾ. ಅದೇ ಕೆಲವೊಂದಷ್ಟು ಈ ರೀತಿ ಹೇಳಿಕೆಗಳು ಕೊಡ್ತಿರುವಂಥದ್ದು ವಿಪಕ್ಷಗಳಿಗೆ ಒಂದು ಆಸ್ಪದ ಆಗಲ್ವ ಸರ್?
ನಮ್ಮ ದೃಷ್ಟಿ ಇವತ್ತು ವಿರೋಧ ಪಕ್ಷವರು ಯಾವ ರೀತಿ ಆರೋಪಗಳನ್ನು ತರ್ತಾರೆ, ಜನರ ಒಂದು ದಾರಿ ತಪ್ಪಿಸೋಂಥ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದನ್ನು ನಿವಾರಣೆ ಮಾಡೋದ್ ಕಡೆನೂ ನಾವು ಹೆಚ್ಚಿನ ಗಮನ ಹರಿಸ್ಬೇಕಾಗಿರೋಂಥದ್ದು ನಮ್ಮೆಲ್ಲರ ಕರ್ತವ್ಯ ಇದೆ. ಸೊ ಹಾಗಾಗಿ ಇವತ್ತೆಲ್ಲ ಬಲಿಪಾಡ್ಯಮಿ ಆಯಿತು, ಮತ್ತೊಮ್ಮೆ ಎಲ್ಲರೂ ಸರ್ಕಾರ ಇವತ್ತು ರಜೆ ದಿನದಿಂದ ಈಚೆ ಬರ್ತಾ ಇದ್ದಾರೆ. ನಾವು ಹಳ್ಳೀಲಿ ಜನಗಳು, ರೈತರಿಗೆ ರಜೆ ಇಲ್ಲ. ಅವರ ಹಲವಾರು ವಿಚಾರಗಳಲ್ಲಿ ನಾವು ಸರ್ಕಾರ ಜೊತೆ ಮುಂದಿನ ಅಧಿವೇಶನದಲ್ಲಿ ನಾನು ಸಬ್ಜೆಕ್ಟ್ ತರಬೇಕಾಗಿದೆ. ಸೊ ಹಾಗಾಗಿ ಅದ್ರ ಬಗ್ಗೆ ಎಲ್ಲ ನಾವು ನಮ್ದೇನಿದ್ರು ಜನರದ ಬಗ್ಗೆನೇ ಫೋಕಸ್ಸು, ಡೆವಲಪ್ಮೆಂಟ್ ಬಗ್ಗೆ ಫೋಕಸ್ ಅಷ್ಟಕ್ಕಿದ್ದು ನಮ್ಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ ಪಾರ್ಟಿ ಅಷ್ಟನ್ನು ನಾನು ಸೀಮಿತವಾಗಿ ಮಾಡ್ಲಿಕ್ಕೆ ಹೋಗಿದ್ದೇನೆ, ಇದ್ದೇನೆ ಅನ್ನೋದು ಮಾತನ್ನು ನಿಮ್ಮ ಜೊತೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು.
ಇದಿಷ್ಟು ಏನು ಶಾಸಕರಾಗಿರ್ತಕ್ಕಂಥ ಕುಣಿಗಲ್ ರಂಗನಾಥ್ ಅವರನ್ನು ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸೂರ್ಯಪ್ರಕಾಶ್ ಜೊತೆ ಅಭಿಷೇಕ್, Ashwaveega News, ಬೆಂಗಳೂರು.
ಆರೋಗ್ಯವೇ ಮಹಾಭಾಗ್ಯ. ಆರೋಗ್ಯ ಒಂದಿದ್ರೆ ಸಾಕಪ್ಪ, ಉಳಿದೆಲ್ಲ ತಾನಾಗೆ ಬರುತ್ತೆ ಅನ್ನೋ ಕಾಲದಲ್ಲಿ ಕೋವಿಡ್-19 ಜನರ ಪಾಲಿಗೆ ದೊಡ್ಡ ಕಂಟಕವೇ ತಂದಿತ್ತು. ಇಡೀ ಜೀವ ಕುಲವನ್ನೇ ಹಿಂಡಿ ಮೃತ್ಯು ಕೂಪಕ್ಕೆ ಕಾಡಿತ್ತು. ಅಲ್ಲಿಂದ ಬದಲಾದ ಆಹಾರ ಪದ್ಧತಿ ವ್ಯವಸ್ಥೆಯಿಂದ ಅದರಲ್ಲೂ ಯುವ ಪೀಳಿಗೆಯವರ ಮೇಲೆ ಹೆಚ್ಚಾಗಿ ಪರಿಣಾಮ ಬೀರಿತ್ತು. ಇಂತಹ ಸನ್ನಿವೇಶದಲ್ಲಿ ಹಲವಾರು ವರ್ಷಗಳಿಂದ ಸಾಮಾಜಿಕ, ಶೈಕ್ಷಣಿಕ ರಂಗದಲ್ಲಿ ಗುರುತಿಸಿಕೊಂಡಿರುವ ಚಿಲುಮೆ ರವಿಕುಮಾರ್ ಫೌಂಡೇಶನ್ ಮತ್ತೊಂದು ಮಹತ್ವದ ಹೆಜ್ಜೆಯನ್ನಿಟ್ಟಿದ್ರು. ನಮ್ಮ ಆಹಾರ ನಮ್ಮ ಆರೋಗ್ಯದಡಿ ಪ್ರತಿ ಗುರುವಾರದಂದು 1000 ಜನರಿಗೆ ಬೆಂಗಳೂರಲ್ಲಿ ಸಂಜೀವಿನಿ ಲಡ್ಡು ವಿತರಣೆ ಮಾಡ್ಕೊಂಡು ಬರ್ತಿದ್ದಾರೆ. ಸಂಜೀವಿನಿ ಲಡ್ಡು ಅಶ್ವಗಂಧ, ಅಮೃತಬಳ್ಳಿ, ಅಗಸೆ ಬೀಜ, ದೇಸಿ ಹಸುವಿನ ತುಪ್ಪ, ಶುದ್ಧ ಬೆಲ್ಲ, ಬಾರ್ಲಿ, ಕಡಲೆ ಬೀಜದಿಂದ ತಯಾರಿಸಲ್ಪಟ್ಟಿದೆ. ಹೃದಯದ ಆರೋಗ್ಯ, ಸಕ್ಕರೆ ನಿಯಂತ್ರಣ, ರಕ್ತ ಶುದ್ಧೀಕರಣ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಲ್ಲಿ ಸಹಾಯಕ ಮಾಡುತ್ತೆ. ಇನ್ನು ರಾಮಾಯಣದಲ್ಲಿ ಲಕ್ಷ್ಮಣ ಆಪತ್ತಿನಲ್ಲಿದ್ದಾಗ ಆಂಜನೇಯ ಸಂಜೀವಿನಿ ತಂದ ಹಾಗೆ ಸಂಜೀವಿನಿ ಲಡ್ಡು ಇಂದಿನ ತಲೆಮಾರಿನ ಜನರಿಗೆ ಉಪಯುಕ್ತವಾಗಲಿದೆ ಅನ್ನೋದಂತೂ ಸತ್ಯ.
ಸರ್, ಇದ್ರ ಉದ್ದೇಶ ನಮ್ಮ ಆಹಾರದಲ್ಲೇ ನಮ್ಮ ಆರೋಗ್ಯವಿದೆ. ನಾವೆಲ್ಲರೂ ಇವತ್ತು ಆಧುನಿಕ ಜಗತ್ತಲ್ಲಿ ಎಲ್ಲರೂ ಸಹ ಕೆಲಸದ ಒತ್ತಡ ಮತ್ತು ಎಲ್ಲರೂ ಅವ್ರವ್ರದ್ದೇ ಆದಂಥ ಒತ್ತಡಗಳಲ್ಲಿ ಇದಾಗ್ತಿದ್ದಾರೆ. ಮತ್ತು ನಾವು ಹಿಂದಿನ ಕಾಲದಲ್ಲಿ ಏನು ಸನಾತನ ಧರ್ಮದಲ್ಲಿ, ನಮ್ಮ ಹಿಂದೂ ಧರ್ಮದಲ್ಲಿ ಯಾವ ರೀತಿ ಅಂತ ಆಹಾರ ಪದಾರ್ಥಗಳನ್ನ ತಯಾರು ಮಾಡ್ತಾರೆ ಅವೆಲ್ಲ ಮರ್ತಿದ್ದೀವಿ. ಇವತ್ತು ಯಾವುದೇ ಒಂದು ಆಸ್ಪತ್ರೆಗೆ ಹೋದರೂ ನಾವು ಇವತ್ತು ಆಸ್ಪತ್ರೆಗೆ ಹೋದ ತಕ್ಷಣ ನಮ್ಮ ಆರೋಗ್ಯದ ಬಗ್ಗೆ ಮತ್ತು ನಮ್ಮ ರಕ್ತದ ಬಗ್ಗೆ ಟೆಸ್ಟ್ಗಳನ್ನು ಮಾಡ್ತಾರೆ. ಆ ಒಂದು ವಿಚಾರದಲ್ಲಿ ಇತ್ತೀಚೆಗೆ ನಾವೆಲ್ಲರೂ ಏನು ಯುವಕರಿಗೆ ಮತ್ತು ಮಕ್ಕಳಲ್ಲಿ ಏನು ಹೃದಯಘಾತ ಆಗ್ತಿದೆ, ಆ ಮಕ್ಕಳು ಇನ್ನು ಅವಾಗ ತಾನೇ ಕಂಡುಬಿಟ್ಟಿರ್ತಾರೆ. ಅಂತಂಥ ವಿಚಾರಗಳು ನಮ್ಮ ಮನಸ್ಸಿಗೆ ತುಂಬ ಘಾಸಿಗೊಳಿಸ್ತದೆ. ಆ ಒಂದು ವಿಚಾರದಿಂದ ನಮ್ಮ ಸಂಸ್ಥೆ ಎಲ್ಲರೂ ಸಹ ಸಮಾಜ ಸೇವೆ ಮಾಡೋಕ್ಕೆ ತೊಡಗಿರ್ತಾರೆ. ಅಂಥದ್ರಲ್ಲಿ ನಮ್ಮ ಸಂಸ್ಥೆ 2013ರಿಂದಲೂ ವಿಭಿನ್ನ ರೀತಿಯ ಕಾರ್ಯಕ್ರಮಗಳನ್ನು, ಸಾರ್ವಜನಿಕ ಸೇವೆಗಳನ್ನು ಮಾಡ್ಕೊಂಬರ್ತಿರ್ತದೆ. ಅಂಥದ್ರಲ್ಲಿ ನಾವೇನಾದರೂ ಸಮಾಜಕ್ಕೆ ಒಂದು ಯಾವಾಗಲೂ ದೇವ್ರ ಹತ್ರ ಒಂದು ಕೇಳ್ಕೊಂಡು ಒಂದು ಆಶೀರ್ವಾದ ಮತ್ತು ಒಂದು ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸ್ರೆ ಎಲ್ರಿಗೂ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ನಮ್ಮ ಆಹಾರ ನಮ್ಮ ಆರೋಗ್ಯ, ನಮ್ಮ ಆಹಾರದಲ್ಲೇ ನಮ್ಮ ಆರೋಗ್ಯವಿದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಲಡ್ಡುವನ್ನು ವಿತರಣೆ ಮಾಡ್ತಾ ಇದ್ದೀವಿ. ನಮ್ಮ ಈ ಒಂದು ಸಂಜೀವಿ ಲಡ್ಡು ಏನಪ್ಪಾ ಅಂತಂದ್ರೆ ಇದರಲ್ಲಿ ಅಗಸೆ ಬೀಜ, ಅಶ್ವಗಂಧ, ಅಮೃತಬಳ್ಳಿ ಈ ಎಲ್ಲ ಅಂಶಗಳು ದೇಹದಲ್ಲಿನ ರಕ್ತವನ್ನು ಶುದ್ಧೀಕರಣ ಮಾಡ್ತವೆ. ಈ ಒಂದು ಶುದ್ಧೀಕರಣ ಮಾಡೋದ್ರಿಂದ ದೇಹದಲ್ಲಿನ ಎಲ್ಲ ರೋಗಗಳನ್ನು, ಸರ್ವ ರೋಗಗಳನ್ನು ನಿವಾರಿಸುವಂಥ ಒಂದು ಶಕ್ತಿ ಇದೆ. ಇದು ನಾವು ಹೇಳುವಂಥದ್ದಲ್ಲ. ಈಗ ಆಲ್ರೆಡಿ ನಾವು ಈ ಸುತ್ತಮುತ್ತ ರಾಜಾಜಿನಗರದ ಹಲವಾರು ಏರಿಯಾಗಳಲ್ಲಿ ಮಾಡ್ಕೊಂಬರ್ತಿದ್ದೀವಿ. ನೀವೇ ಸಾರ್ವಜನಿಕರನ್ನ ಎಲ್ಲರೂ ಕೇಳ್ಕೊಂಡ್ರೆ ಇದ್ರ ಮಹತ್ವ ಮತ್ತೆ ಇದರ ಆರೋಗ್ಯದಲ್ಲಿ ಸುಭದ್ರತೆಯನ್ನು, ಭದ್ರತೆಯನ್ನು ಯಾವ ರೀತಿ ಒದಗಿಸ್ತದೆ ಅನ್ನೋದು, ಅದ್ರ ಮಹತ್ವವನ್ನ ನೀವು ಸಹ ಆ ಲಡ್ಡುವನ್ನ ತಗೊಂಡ್ರೆ ಇದು ಒಂದು ನಮ್ಮ ದೇಹದಲ್ಲಿ ಗುಣಾತ್ಮಕ ಒಂದು ಒಳ್ಳೆಯ ಆರೋಗ್ಯಕರ ಲಕ್ಷಣಗಳನ್ನ ಬೆಳೆಸುವಂತ, ವೃದ್ಧಿಸುವಂತ ಒಂದು ಶಕ್ತಿ ಇದೆ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವಂತ ಗುಣವನ್ನ ಈ ಸಂಜೀವಿ ಲಡ್ಡುನಲ್ಲಿದೆ.